ಈಗ ಯಾವುದೇ ಒಂದು ಒನ್ ಅಂಡ್ ಹಾಫ್ ಇಯರ್ ಇಂದ ಯಾವ್ದು ನೋಟಿಫಿಕೇಶನ್ಸು ಆಗಿಲ್ಲ. ಲಾಸ್ಟ್ ತ್ರೀ ಇಯರ್ಸ್ ಪ್ಲಸ್ ಈ ಒನ್ ಅಂಡ್ ಹಾಫ್ ಇಯರ್ ಅಂತಂದ್ರೆ ಕನಿಷ್ಠ ಐದು ವರ್ಷ ಆದ್ರೂ ವಯೋಮಿತಿ ಸಡಿಲಿಕೆ ಮಾಡಬೇಕಾಯ್ತು. ಸರ್ಕಾರಕ್ಕೆ ನಾವು ಕೊಟ್ಟಿರೋದೊಂದು ಎಚ್ಚರಿಕೆ ಸರ್. ಭರವಸೆ ಏನ್ ಕೊಟ್ಟಿದ್ರಿ ಆ ರೀತಿ ನಡ್ಕೊಂಡಿದ್ರೆ ಎಲ್ಲ ಆಯ್ತು ಸರ್. ಈಗ ರಾಜಕೀಯ ವ್ಯಕ್ತಿಗಳು ಏನಾದ್ರು ಕಂಡಿದ್ರೆ ವಿದ್ಯಾರ್ಥಿಗಳು ಯಾವ ರೀತಿ ನಡ್ಕೊಂತಿದ್ರು ಅಂತ ಹೇಳಕ್ಕಾಗಲ್ಲ ಸರ್. ಒಂದ್ ಕಣ್ಣಿಗೆ ಸುಣ್ಣ ಒಂದ್ ಕಣ್ಣಿಗೆ ಬೆಣ್ಣೆ ಅನ್ನೋ ತರ. ಯಾಕೆಂದ್ರೆ ಒಬ್ಬ ವಿದ್ಯಾರ್ಥಿಗೆ ಅವಕಾಶ ಸಿಕ್ಕಿದೆ, ಇನ್ನೊಬ್ಬ ಹೋಗಿದ ಇದು ಅವಕಾಶ ಸಿಕ್ಕಿಲ್ಲ ಅಂತಂದ್ರೆ ಅದು ತುಂಬಾ ಬೇಜಾರಾಗುತ್ತೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕರೆಕ್ಟ್ ಇದ್ದಾರೆ. ಅವರ ಸುತ್ತಮುತ್ತ ಇರೋ ಅಧಿಕಾರಿಗಳು ಇದಾರಲ್ಲ ಸರ್, ಆಕ್ಚುಲಿ ಅವರು ಸರಿ ಇಲ್ಲ. ಮತ್ತೆ ಯಾವ ಮಿನಿಸ್ಟರ್ ಸಚಿವರು ಅಂತ ಹೇಳ್ತೀನಲ್ಲ ಸರ್, ಯಾರು ಸರಿ ಇಲ್ಲ, ಅಯೋಗ್ಯ ಅಯೋಗ್ರ ಸರ್ ಇವರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ರಾಜ್ಯ ಸರ್ಕಾರದ ಎಲ್ಲ ನೇಮಕಾತಿಗಳಲ್ಲಿ ವಯೋಮಿತಿ ಮೂರು ವರ್ಷ ಸಡಿಲ ಮಾಡಿರುವಂಥದ್ದು. ಈ ಹಿನ್ನೆಲೆಯಲ್ಲಿಯೂ ಕೂಡ ಈಗ ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘಟನೆ ರಾಜ್ಯದಾದ್ಯಂತ ಹೋರಾಟ ಪ್ರತಿಭಟನೆಯನ್ನು ಕೂಡ ಮಾಡಿರುವಂಥದ್ದು. ಮೊದಲನೇ ಹಂತದ ಜಯ ಅಂತೇಳಿ ಹೇಳ್ಬೋದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘದ ರಾಜ್ಯಾಧ್ಯಕ್ಷರು ಕಾಂತ್ ಕುಮಾರ್ ಅವರು ನಮ್ಮೊಂದಿಗಿದ್ದಾರೆ. ಅವ್ರನ್ನೇ ನಾವು ಮಾತನಾಡ್ಸೋಣ. ಸರ್, ಈಗ ಮೊದಲನೇ ಹಂತದ ಜಯ ಸಿಕ್ಕಿರುವಂಥದ್ದು, ಏನ್ ಹೇಳ್ತೀರಿ ಈ ಸಂದರ್ಭದಲ್ಲಿ?
ಸರ್, ಇದು ನಾವು ನಿರೀಕ್ಷೆ ಮಾಡಿದ್ದು, ನಾವು ಹೋರಾಟ ಮಾಡಿದ್ದು ಐದು ವರ್ಷ ಅಂದರೆ ಎಲ್ಲ ಇಲಾಖೆಯಲ್ಲೂ ಪ್ರತಿಯೊಂದು ಇಲಾಖೆಗೂ ಏನು ಎಕ್ಸಾಮ್ಸ್ ನಡೀತಿದೆ, ನೇಮಕಾತಿ ಆಗ್ತಾಯಿದೆ ನಲ್ವತ್ತ್ಮೂರು ಡಿಪಾರ್ಟ್ಮೆಂಟಿಂದ, ಪ್ರತಿಯೊಂದು ಇಲಾಖೆಯಲ್ಲೂ ಐದು ವರ್ಷ ವಯೋಮಿತಿ ಸಡಿಲಿಕೆ ಮಾಡಿ ಅಂತೇಳಿ. ಲಾಸ್ಟ್ ವರ್ಷ ಎರಡು ಅಂದರೆ ಲಾಸ್ಟ್ ಇಯರು ಒಳ ಮೀಸಲಾತಿ ಬರೋದಕ್ಕೂ ಮುಂಚೆ ಒಂದು ಒಂದು ತಿಂಗಳು ಮುಂಚೆನೇ ಮೂರು ವರ್ಷ ಏಜ್ ರಿಲ್ಯಾಕ್ಸೇಷನ್ ನಾವೇ ಮಾಡಿಸಿದ್ದೀವಿ ಸರ್. ಪ್ರತಿಯೊಂದು ಮಿನಿಸ್ಟರ್ಸ್ಗೆ, ಸಿ ಎಮ್ ಸರ್ಗೆ ಮತ್ತು ಡಿ ಪಿ ಆರ್ ಸೆಕ್ರೆಟರಿ ಸರ್ಗೆ ಎಲ್ಲರಿಗೂ ಮನವಿ ಮಾಡಿ ಫೈಲ್ ಪುಟ್ಟಪ್ ಮಾಡಿ ಕ್ಯಾಬಿನೆಟ್ ಕ್ಯಾಬಿನೆಟಲ್ಲಿ ಅಪ್ರೂವಲ್ ಆಗೋ ಥರ ಮೂರು ವರ್ಷ ನಾವು ಲಾಸ್ಟ್ ಇಯರೇ ಕೊಟ್ಟಿ ಕೊಡಿಸಿದ್ವಿ. ಆದರೆ ಈ ವರ್ಷ ಅದಾದಮೇಲೆ ಒಂದು ವರ್ಷ ಆಗಿದೆ sir, almost one one and half year. ಈಗ ಯಾವುದೇ ಒಂದು ಒನ್ ಆ್ಯಂಡ್ ಹಾಫ್ ಇಯರಿಂದ ಯಾವುದು ನೋಟಿಫಿಕೇಷನ್ಸು ಆಗಿಲ್ಲ. ಲಾಸ್ಟ್ ತ್ರೀ ಇಯರ್ಸ್ ಪ್ಲಸ್ ಈ ಒನ್ ಆ್ಯಂಡ್ ಹಾಫ್ ಇಯರ್ ಅಂತಂದರೆ ಕನಿಷ್ಠ ಐದು ವರ್ಷ ಆದರೂ ವಯೋಮಿತಿ ಸಡಿಲಿಕೆ ಮಾಡಬೇಕಾಯ್ತು ಸರ್. ಆದರೆ ಬರೀ ಮೂರು ವರ್ಷ up to twenty twenty seven ತನಕ ಅಂತಂದರೆ ಈಗ ಯಾವುದು ನೋಟಿಫಿಕೇಷನ್ಸೇ ಆಗ್ತಾಯಿಲ್ಲ. ಈಗ ರೆಗ್ಯುಲರ್ ನೋಟಿಫಿಕೇಷನ್ಸ್ ಮಾಡಿದರೆ ವಯೋಮಿತಿ ಕೇಳ್ತಾನೆ ಇರಲಿಲ್ಲ ಸರ್. ಇಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು ವಯೋಮಿತಿ ಅನ್ನೋ ವಯೋಮಿತಿ ಜಾಸ್ತಿ ಮಾಡಿ ನೇಮಕಾತಿ ಮಾಡಿ ಅಂತ ಹೇಳ್ಬಿಟ್ಟು ಧಾರವಾಡದಲ್ಲಿ ನೀವು ನೋಡಿದ್ರಿ ಐವತ್ತು ಸಾವಿರ ಜನ ವಿದ್ಯಾರ್ಥಿಗಳು ಸೇರ್ಕೊಂಡಿದ್ರು. ಸರ್ಕಾರಕ್ಕೆ ನಾವು ಕೊಟ್ಟಿರೋದೊಂದು ಎಚ್ಚರಿಕೆ ಸರ್ ಇದು. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮೇಲೆ ಸಿದ್ದರಾಮಯ್ಯ ಸರ್ ಮೇಲೆ ಒಂದು ನಂಬಿಕೆ ಇತ್ತು, ಏನೋ ಒಂದು ಐದು ವರ್ಷ ಮಾಡ್ತಾರೆ ಅಂದರೆ. ನಾವು ರೀಸೆಂಟಾಗಿ ಫೈಲ್ ಪುಟ್ಟಪ್ ಮಾಡಿದ್ರು ಒಂದು ವಾರ ಮುಂಚೆನೆ. D P R secretary sir Jagadish sir ಹತ್ರನೂ ಮಾತಾಡಿದಾಗ ನೈಂಟಿ ನೈನ್ ಪರ್ಸೆಂಟ್ ಐದು ವರ್ಷ ವಯೋಮಿತಿ ಜಾಸ್ತಿ ಆಗುತ್ತೆ ಅಂತಲೇ ಹೇಳಿದರು ಸರ್. ಆದರೆ ಆ ಒಂದು ನಂಬಿಕೆ ಮೇಲೆ ನಾವು ಏನೋ ಐದು ವರ್ಷ ಆಗುತ್ತೆ, ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಅವಕಾಶ ಸಿಗುತ್ತೆ ಅಂತೇಳಿ. ಇದ್ರ ಜೊತೆ ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿ ಸರ್. ಯಾಕೆ ಅಂತಂದರೆ ಇವಾಗ ಡಿ ಪಿ ಆರ್ ಅವರೇ D P R secretary Jagadish sir ಹತ್ರ ಮಾತಾಡಿದಾಗ ನಾವೇನು ವಯೋಮಿತಿ ಜಾಸ್ತಿ ಮಾಡ್ತೀವೋ ಅದನ್ನೇ ಸಿ ಆ್ಯಂಡ್ ಆರ್ ರೂಲಲ್ಲಿ ಮತ್ತು ಏನು ಪೊಲೀಸು ಕಾನ್ಸ್ಟೇಬಲ್ಗೂ ಅದೇ ಅಪ್ಲೈ ಆಗುತ್ತೆ ಅಂತ ಹೇಳ್ತಿದ್ರು ಸರ್. ಆದರೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಲಾಸ್ಟ್ ಮೂರು ವರ್ಷ ಮುಂಚೆನೇ ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿ ಕಾಯಂ ಮಾಡಿ ಮೂವತ್ತ್ಮೂರು ವರ್ಷ S C S T O B ಸಿಗೆ ಮತ್ತು ಜನರಲ್ ಮೆರಿಟ್ಗೆ ಮೂವತ್ತು ವರ್ಷ ಮಾಡ್ತೀನಿ ಮಾಡಿ ಅಂತೇಳಿ ಆಪೋಸಿಷನ್ ಲೀಡರ್ ಇದ್ದಾಗ ಮಾನ್ಯ ಮುಖ್ಯಮಂತ್ರಿ ಅವಾಗ ಬೊಮ್ಮಾಯಿ ಸರ್ ಇದ್ದರು, ಅವರಿಗೆ ನೀವು ಪತ್ರ ಬರೀತೀರಾ ಅಂತಂದರೆ ಅದಾದಮೇಲೆ ವಿತಿನ್ ಸಿಕ್ಸ್ ಮಂತ್ ಒನ್ ಇಯರಲ್ಲಿ ನಿಮ್ಮ ಸರ್ಕಾರ ಬಂದಿದೆ. ಈಗ ಲಾಸ್ಟ್ ಆಲ್ಮೋಸ್ಟ್ ಎರಡೂವರೆ ವರ್ಷದಿಂದ ಕಾಂಗ್ರೆಸ್ ಸರ್ಕಾರ ಇದೆ. ನಿಮ್ಮ ಮೇಲೆ ಒಂದು ಭರವಸೆ ಇತ್ತು. ಎರಡೂವರೆ ವರ್ಷದಿಂದ ಏನಿಲ್ಲ ಅಂದರೂ ನೂರಾರು ಮನವಿ ಕೊಟ್ಟಿರೋದು. ಮಾನ್ಯ ಗೃಹ ಸಚಿವರಾದಂತಹ ಪರಮೇಶ್ವರ್ ಸರ್ಗೂ ಅಷ್ಟೇ, ಅವ್ರ ಮನೆ ಹತ್ರ ಡೈಲಿ ಏನಿಲ್ಲ ಅಂದರೂ ಒಂದು ಐವತ್ತು ಜನ ನೂರು ಜನ ಹುಡುಗರು ಬೇರೆ ಬೇರೆ ಡಿಸ್ಟಿಕ್ಕಿಂದ ಸರ್ ಇಲ್ಲಿ ಇಲ್ಲಿ ಬಂದು ಮನವಿ ಕೊಡೋದಕ್ಕೆ ವಾರಾನ್ಗಟ್ಲೆ ತಿಂಗ ಒಂದೊಂದು ತಿಂಗಳು ಇಲ್ಲೇ ಉಳ್ಕೊಂಡಿದ್ದಾರೆ ಸರ್. ಇಲ್ಲಿ ಬೆಂಗಳೂರಲ್ಲಿ ಮ ಇದು ರೈ ರೈಲ್ವೆ ಸ್ಟೇಷನಲ್ಲಿ, ಸಿದ್ಧಗಂಗಾ ಮಠ, ತುಮಕೂರ್ಗೆ ಹೋಗೋದು, ಈ ಥರ ಅಲ್ಲಿ ಮಠದಲ್ಲಿರೋದು ಹುಡುಗರು. ಅಷ್ಟು ಬಡತನದಿಂದ ನೇಮಕಾತಿನೇ ಮಾಡಿಲ್ಲ ಅಂತ ಹೇಳಿ ಇವತ್ತು ವಯೋಮಿತಿ ಜಾಸ್ತಿ ಮಾಡಿ ಅಂತ ಕೇಳ್ತಾ ಇರೋದು ಸರ್. ಪೊಲೀಸ್ ಕಾನ್ಸ್ಟೇಬಲ್ದು ನೀವು ಇದೇ ರೀತಿ ಅಂತಂದರೆ ಮತ್ತೆ ಕೊಟ್ಟಿನ ಏನು ನೀವು ಭರವಸೆ ಏನು ಕೊಟ್ಟಿದ್ರಿ ಆ ರೀತಿ ನಡ್ಕೊಂಡಿದ್ರೆ ಎಲ್ಲ ಆಯಿತು ಸರ್. ಈಗ ನೀವೇನು ಭರವಸೆ ಕೊಟ್ಟಿದ್ರೆ ಅದು ಅದೇ ರೀತಿ ನೀವು ನಡ್ಕೊಂಡಿದ್ರೆ ಇವತ್ತು ರಾಜ್ಯದ ವಿದ್ಯಾರ್ಥಿಗಳು ಇಷ್ಟು ದಂಗೆ ಎದ್ದೇಳ್ತಿರ್ಲಿಲ್ಲ ಸರ್. ಯಾಕೆ ಅಂತಂದರೆ ರಾಜ್ಯದ ಯುವಕರು ನೀವು ಅಂದ್ಕೊಂಡಿರ್ಬೋದಷ್ಟೇ, ಇಡೀ ಇಂಡಿಯಾದಲ್ಲೇ ಸರ್ ಫಸ್ಟ್ ಟೈಮ್ ಇಷ್ಟು ದೊಡ್ಡ ಮಟ್ಟಕ್ಕೆ ವಿದ್ಯಾರ್ಥಿಗಳು ನಿಮ್ಮ ವಿರುದ್ಧ ಈ ಪ್ರತಿಭಟನೆ ಮಾಡಿರೋದು.
ಎಸ್, ಓಕೆ. ಧಾರವಾಡದಲ್ಲಿ ಅಷ್ಟು ದೊಡ್ಡ ಮಟ್ಟಿಗೆ ಆಕ್ರೋಶ ವ್ಯಕ್ತಪಡಿಸಿದ್ರು ಕೂಡ ಎಲ್ಲೋ ಒಂದು ಕಡೆ ಕೈಮೀರಿ ಹೋಗಿತ್ತು ಅನ್ನುವಂತಹ ವಿಚಾರಗಳು ಕೂಡ ಕೇಳ್ಪಟ್ಟಿದ್ವಿ. ಏನಾಯ್ತು ಅಲ್ಲಿ ಸಂದರ್ಭದಲ್ಲಿ? ಯಾಕಂದ್ರೆ ನೇಪಾಳ ಮಾದರಿಯಲ್ಲೂ ಆಗತ್ತೆ ಅನ್ನುವಂತಹ ಒಂದಷ್ಟು ಎಲ್ರಿಗೂ ಕೂಡ ಗಾಬರಿಯಾಗಿತ್ತು. ಅಲ್ಲಿರುವಂತಹ ಸಿಬ್ಬಂದಿಗಳು, ಪೊಲೀಸ್ ಇಲಾಖೆ ಆಗಿರ್ಬೋದು, ಭದ್ರತಾ ಸಿಬ್ಬಂದಿಗಳು, ಯಾವ ರೀತಿಯಾಗಿ ಅದನ್ನ ನೀವು ನಿಭಾಯಿಸಿದ್ರಿ ಅಂತ?
ಸರ್, ಅಷ್ಟು ದೊಡ್ಡ ಮಟ್ಟಕ್ಕೆ ಅದು ಒಂದೇನಂದರೆ ಸರ್, ನಾವು ಪ್ಲ್ಯಾನ್ ಮಾಡಿದ್ವಿ ಸರ್. ಸುಮಾರು ಒಂದು ಐನೂರು ಜನ ವ್ಯಾಲೆಂಟಿಯರ್ಸು ನಮ್ಮ ಒಂದು ಅಕ್ಸಾ ಸಂಘಟನೆಯಿಂದ ಒಂದು ಡೈಲಿ ಒಂದು ಒಂದು ವಾರ ಹತ್ತು ದಿನದಿಂದ ಪ್ರಿಪ್ರೇಷನ್ ಇತ್ತದು. ಒಂದು ವಾರ ಹತ್ತು ದಿನ ಪ್ರಿಪ್ರೇಷನ್ನು ಪ್ರತಿಯೊಬ್ಬರು ಇನಿಷಿಯೇಟಿವ್ ತೊಗೊಂಡಿದ್ರು ಸರ್. ಮತ್ತು ಇವರು ಎಲ್ಲ ಅಲ್ಲಿ ಬಂದಿರೋರೆಲ್ಲ well educated, we are all well educated ಎಲ್ರಿಗೂ ಅಷ್ಟೇ. ಬಟ್ ಆದರೆ ಆ ಒಂದು ಸಿಚುವೇಷನಲ್ಲಿ ನಾವು ಹೆಣ್ಮಕ್ಳಿಗೆ ಅಂತ ಹೇಳಿ ಸಪ್ರೇಟ್ ಮಾಡಿದ್ವಿ ಸರ್. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಮಕ್ಳು ಭಾಗವಹಿಸಿದರು. ಅದರಲ್ಲಿ ಯಾರನ್ನೂ ಅಂದರೆ ಹುಡುಗರ ಜೊತೆ ಮಧ್ಯದಲ್ಲಿ ಹೆಣ್ಮಕ್ಳು ಇರಲಿಲ್ಲ ಸರ್, ಸಪ್ರೇಟ್ ಲೈನ್ ಇತ್ತು. ಅವರೇ ಸಾವಿರಾರು ವಿದ್ಯಾರ್ಥಿಗಳು ಅಂದರೆ ಹೆಣ್ಮಕ್ಳಿಗೆ ಸಪ್ರೇಟ್ ಇದು ಮಾಡಿದ್ವಿ, ಹುಡುಗರಿಗೆ ಸಪ್ರೇಟು, ಮತ್ತು ವಾಲಂಟಿಯರ್ ಸುಮ್ಮನೆ ಒಂದು ಐನೂರು ಜನ ಸರ್. ಮತ್ತು ಪ್ರತಿಯೊಂದು ಸ್ಟೂಡೆಂಟ್ಸು ಆ ಮೂಮೆಂಟಲ್ಲಿ ಹೆಂಗಿತ್ತಂತಂದರೆ ಸರ್, ಯಾರಾದರೂ ಮಿನಿಸ್ಟರ್ಸ್ ಇರ್ಬೋದು, ಇಲ್ಲ ಏನಾದರೂ ಸರ್ಕಾರದಿಂದ ಯಾರಾದರೂ ರಾಜಕೀಯ ವ್ಯಕ್ತಿಗಳು ಸರ್, ಅದರಲ್ಲೂ ರಾಜಕೀಯ ವ್ಯಕ್ತಿಗಳು ಏನಾದರೂ ಕಂಡಿದ್ದರೆ ವಿದ್ಯಾರ್ಥಿಗಳು ಯಾವ ರೀತಿ ನಡ್ಕೊತಿದ್ರು ಅಂತ ಹೇಳೋಕ್ಕಾಗಲ್ಲ ಸರ್. ಯಾಕೆಂದರೆ ಅಷ್ಟು ಕೋಪ ಇತ್ತು ಅವರಿಗೆ. ನೀವು ನೋಡಿರ್ಬೇಕು ಸರ್, ಅವ್ರಿಗೆ ಏನು ಸಿಕ್ಕಿದ್ರೆ ಅದರಲ್ಲಿ ಸುಮ್ಮನೆ ಇದು ಮಾಡ್ತಾಯಿದ್ರು. ನಾವು ಅಷ್ಟು ಕಂಟ್ರೋಲ್ ಮಾಡಿದ್ದೀವಿ ಅಂತಂದರೆ ನಾವು ಪ್ರತಿ ಹಂತದಲ್ಲೂ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಬೇಕು, ಶಾಂತಿಯುತವಾಗಿ ಪ್ರತಿಭಟನೆ ಮಾಡಬೇಕು ಅಂತಲೇ ನಾವು ಇದು ಮಾಡಿದ್ವಿ ಸರ್. ಅದರಲ್ಲಿ ನಮಗೆ ಪೊಲೀಸ್ ಅಧಿಕಾರಿಗಳು ಶಶಿಕುಮಾರ್ ಸರ್ ಇರ್ಬೋದು, ಅವರಂತ ಅವ್ರು ತುಂಬ ಒಳ್ಳೆಯವರು ಸರ್. ಯಾಕೆಂದರೆ ವಿದ್ಯಾರ್ಥಿಗಳು ಕಷ್ಟ ಸುಖ ಏನು ಅಂತಂದರೆ ಅವರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಹಂಗಾಗಿ ಮತ್ತು ಅವರು ನಮಗೆ ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರು ಶಶಿಕುಮಾರ್ ಸರು. ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಏನಿದೆ ಸರ್, ಪೊಲೀಸ್ ಡಿಪಾರ್ಟ್ಮೆಂಟು ಮತ್ತು ನಾವು ಹೇಳಿರೋದಕ್ಕೆ ವಿದ್ಯಾರ್ಥಿಗಳೆಲ್ಲ ಸಮಾಧಾನದಲ್ಲಿದ್ದಾರೆ ಸರ್. ಅದೇ ಒಬ್ಬ ರಾಜಕೀಯ ವ್ಯಕ್ತಿ ಆಗಿದ್ದರೆ ಯಾವುದೇ ಕಾರಣಕ್ಕೂ ಅದು ನೆವರ್, ಅದು ಇನ್ನೊಂದು ಬೇರೆ ಬೇರೆ ಥರನೇ ಆಗ್ತಿತ್ತು ಸರ್ ಪ್ರೊಟೆಸ್ಟ್ ಅದು. ಬಟ್ ಇನ್ನೊಂದು ಅಷ್ಟು ಶಾಂತಿಯುತವಾಗಿ ಅಷ್ಟು ಸಾವಿರ ಜನ ಸೇರಿದ್ರು. ಫಾರ್ ಎಕ್ಸಾಂಪಲ್ ಮೊನ್ನೆ ತಮಿಳ್ನಾಡಲ್ಲಿ ಬರೀ ಒಂದು ಹತ್ತು ಸಾವಿರ ಜನ ಸೇರಿದ್ರಲ್ಲೇ ಸುಮಾರು ನಲ್ವತ್ತು ಜನ ಇದಾಗಿದೆ ಸರ್, ಸ್ಟಾಂಪೇಡ್ ಆಗಿದೆ. ಅದೊಂದು ದೊಡ್ಡ ದುರಂತ ಸರ್. ಯಾಕೆಂದರೆ ಪ್ಲ್ಯಾನ್ ಇಡ್ ಪ್ಲ್ಯಾನ್ ಇರ್ಬೇಕು ಸರ್, ವ್ಯಾಲಂಟಿಯರ್ಸ್ ಇರಬೇಕು, ಮತ್ತು ಅದು ಯಾವ ರೀತಿ ಅಂದರೆ ಒಂದು ರ್ಯಾಲಿ ಇರ್ಬೋದು, ಒಂದು ಪ್ರತಿಭಟನೆ ಮಾಡ್ಬೋದು ಆಗಿರ್ಬೋದು. ಯಾವತ್ತೂ ಜನಗಳನ್ನ ಏಜ್ ಇರ್ತಾರಲ್ಲ ಸರ್, ಅಟ್ಲೀಸ್ಟ್ ಏಜ್ wise ಆದರೂ ಆಗಿರ್ಬೋದು, ಇಲ್ಲ ಒಂದು ಹೆಣ್ಮಕ್ಳು ಮತ್ತು ಗಂಡು ಮಕ್ಳಿಗೆ ಸಪ್ರೇಟ್ ಸೆಗ್ರಿಗೇಟ್ ಮಾಡ್ಬೇಕು ಸರ್. ಯಾಕೆಂದರೆ ಒಟ್ಟಿಗೆ ಇದ್ದಾಗ ಆ ನೂಕ್ ಅಂದ್ರೆ ಏನು ಅಂದರೆ ತಳ್ಳಾಟ ಜಾಸ್ತಿ ಆಗುತ್ತೆ ಸರ್. ಅದನ್ನು ಯಾರು ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ. ಸ್ಟೂಡೆಂಟ್ಸ್ ಬೇಕು ಅಂತ ಹೇಳಿ ನಮ್ಮ ಒಂದು ಇನ್ನೊಂದೇನೆಂದರೆ ಸರ್, ಈಗ ಬೇರೆ ಒಂದು ಪ್ರತಿಭಟನೆ ಆಗಿತ್ತಂದರೆ ಅಲ್ಲಿ ಎಜುಕೇಟೆಡ್ ಇರ್ತಿರ್ಲಿಲ್ಲ ಸರ್. ಒಂಥರ ಲೇಮೆನ್ ಕೂಡ ಬರ್ತಿದ್ರು. ಅನ್ಎಜುಕೇಟೆಡ್ ಜಾಸ್ತಿ ಕ್ರೌಡ್ ಆದಾಗ ಅದನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಇಲ್ಲಿ ಆಲ್ are well educated ಇರೋದ್ರಿಂದ ಮತ್ತು ನಾವು ಏನು ಹೇಳ್ತೀವೋ ಅದನ್ನು ಕೇಳ್ತಾಯಿದ್ರು ಸರ್. ಒಂದು ಸರ್ಟನ್ ಟೈಮು ಅದು ಆಗಿತ್ತು ಸರ್, ಅಷ್ಟು ಕ್ರೌಡ್ ಒಂದೇ ಜಾಗದಲ್ಲಿ. ಈಗ for example D C office ಅಂತಾದ್ರೂ ಹೋಗಿದ್ರೆ ಅಷ್ಟು ಸ್ಪೇಸ್ ಅಂತೂ ಜಾಗ ಸಾಲ್ತಾನೆ ಇರಲಿಲ್ಲ ಸರ್. ಆಲ್ಮೋಸ್ಟ್ ಒಂದು ಕಿಲೋಮೀಟ್ರ್ ನಮ್ಮ ಲೈನ್ ಇತ್ತು, ಒಂದು ಕಿಲೋಮೀಟ್ರು ಈ ಕಡೆ ಒಂದು ಕಿಲೋಮೀಟ್ರು ಮತ್ತು ಈ ಕಡೆ ಒಂದು ಕಿಲೋಮೀಟ್ರು, ಆಲ್ಮೋಸ್ಟ್ ಒಂದೆರಡು ಕಿಲೋಮೀಟ್ರ್ ಬರೀ ಸ್ಟೂಡೆಂಟ್ಸೇ ಇದ್ರು ರೋಡಲ್ಲಿ. ಅಷ್ಟು ದೊಡ್ಡ ಮಟ್ಟಕ್ಕೆ ಹೋರಾಟ, ಕ್ರೌಡ್ ಕಂಟ್ರೋಲ್ ಮಾಡೋದು ಅಷ್ಟು ಈಸಿ ಇಲ್ಲ ಸರ್. ಬಟ್ ಆದರೆ ವ್ಯಾಲಂಟಿಯರ್ಸ್ ಅಂತ ಏನು ಇದ್ರಲ್ಲ ವಿದ್ಯಾರ್ಥಿಗಳು, ಅಷ್ಟು ಜನ ಲೀಡರ್ಶಿಪ್ ತೊಗೊಂಡ್ರು. ಅದರಲ್ಲಿ ನಾನು ಒಬ್ ನಾನು ಏನಿದ್ನಲ್ಲ ಸರ್, ಇಷ್ಟು ದಿನ ನೀವು ಹೋರಾಟ ಮಾಡಿದ್ದೆ, ಒಂದು ಐದಾರು ವರ್ಷ ಏನು ಹೋರಾಟ ಮಾಡಿದ್ದೆ, ಆ ಹೋರಾಟದ ಪ್ರತಿಫಲದಲ್ಲಿ ಅಷ್ಟು ಜನ ಸೇರ್ಕೊಂಡಿದ್ರು. ಮತ್ತು ಇನ್ನೊಂದೇನಪ್ಪ ಅಂದರೆ ಧಾರವಾಡದಲ್ಲಿರೋ ಸ್ಟೂಡೆಂಟ್ಸ್ ಅಷ್ಟೂ ಆ ಒಂದು ದಿನ ಕಾಂತಕುಮಾರ್ ಆಗಿದ್ರು ಸರ್.
Yes yes
ಯಾಕೆ ಅಂತಂದರೆ ಪ್ರತಿಯೊಬ್ಬರಲ್ಲೂ ಆ ಒಂದು ನಾನು ನೋಡಿದ್ದು ಪ್ರತಿಯೊಬ್ಬ ಸ್ಟೂಡೆಂಟ್ಸಲ್ಲೂ ಆ ಕಾಂತಕುಮಾರ್ ಅನ್ನೋ ಒಂದು ಫೇಸ್ ಕಾಣಿಸ್ತಾ ಇತ್ತು ಸರ್. ಯಾಕೆಂದರೆ ಅಷ್ಟು ಹೋರಾಟ ಮಾಡ್ಕೊಂಬಂದಿದ್ದೆ ಅದರಲ್ಲಿ.
yes okay yes sir ಪ್ರತಿಭಟನೆ ಆಯಿತು, ಸರ್ಕಾರದ ವಿರುದ್ಧ ಕೂಗು, ಆಕ್ರೋಶ ಎಲ್ಲದೂ ಆಯಿತು. ಅದಾದ ನಂತರದಲ್ಲಿ ಈಗ ಮೂರು ವರ್ಷ ಸಡಿಲಿಕೆ ಆಗಿರುವಂಥದ್ದು. ಸರ್ಕಾರದ ಮುಂದೆ ಮತ್ತೆ ನಿಮ್ಮ ಬೇಡಿಕೆಗಳು ಏನು, ಹೋರಾಟಗಳು ಏನು ಅನ್ನುವಂಥದ್ದು, ಎಲ್ಲ ಬೇಡಿಕೆಗಳು ಈಡೇರದೆ ಇರ್ಬೋದು, ಆದರೆ ಮೂರು ವರ್ಷ ಸಡಿಲಾಗಿರುವಂಥದ್ದು ಇದು ನಿಮಗೆ ತೃಪ್ತಿ ತಂದಿದ್ಯಾ ಹೇಗೆ ಅಂತ?
ಸರ್, ಇದು ಅದು ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆ ಅನ್ನೋ ಥರ. ಯಾಕೆಂದರೆ ಒಬ್ಬ ವಿದ್ಯಾರ್ಥಿಗೆ ಅವಕಾಶ ಸಿಕ್ಕಿದೆ, ಇನ್ನೊಬ್ಬ ಹೋಗಿದ್ದ ಇದು ಅವಕಾಶ ಸಿಕ್ಕಿಲ್ಲ ಅಂತಂದರೆ ಅದು ತುಂಬ ಬೇಜಾರಾಗುತ್ತೆ ಸರ್. ಯಾಕೆಂದರೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ನ ಭೇಟಿ ಮಾಡ್ತೀವಿ ಸರ್ ಆದಷ್ಟು ಬೇಗ. ಅವರೇ ಒಂದು ಪರ್ಮಿಷನ್ ಇವತ್ತು ಆ್ಯಕ್ಚುಲಿ ಬೀಟ್ ಮೀಟ್ ಮಾಡಬೇಕಾಯ್ತು, ಅವ್ರು ಹೇಳಿದರು ಇವತ್ತು ಗುಲ್ಬರ್ಗ ಹೋಗಿರೋದ್ರಿಂದ ಫ್ಲಡ್ ಅಫೆಕ್ಟೆಡ್ ಏರಿಯಾಗೆ ಮೇ ಬಿ ಮೂರನೇ ತಾರೀಕು ಅವ್ರು ಟೈಮ್ ಕೊಟ್ಟಿದ್ದಾರೆ ಸರ್. ಅವತ್ತು ಅವ್ರನ್ನ ಭೇಟಿ ಮಾಡ್ತೀವಿ. ಅವ್ರೇನಾದರೂ ಅಕ್ಸೆಪ್ಟ್ ಮಾಡಿದ್ರೆ ಓಕೆ ಸರ್, ಇಲ್ಲ ಅಂತಂದರೆ ಇಡೀ ರಾಜ್ಯಾದ್ಯಂತ ನಾವು ಪ್ರತಿಭಟನೆ ಮಾಡ್ತೀವಿ ಸರ್. ಯಾಕೆಂದರೆ ನಮ್ಮ ಬೇಡಿಕೆ ಏನಿದೆ ಅದು ಈಡೇರಲೇಬೇಕು. ಇದು ನ್ಯಾಯಯುತವಾಗಿ ಬೇಡಿಕೆ ಸರ್. ಈವನ್ ನಾವು ನ್ಯಾಯಾಲಯದ ಮುಂದೆ ಹೋದ್ರೂ, ಕೋರ್ಟ್ ಹತ್ರ ಹೋದ್ರೂ ನಮಗೆ ನ್ಯಾಯ ಸಿಗುತ್ತೆ. ಬಟ್ ಏನಂದರೆ ಅಲ್ಲಿ ತನಕ ಹೋಗೋದು ಬೇಡ, ಇನ್ನೊಬ್ರಿಗೆ ತೊಂದರೆ ಆಗುತ್ತೆ. ಈಗ ಒಬ್ಬರು ಕೋರ್ಟಿಗೆ ಹೋದರೆ ಇನ್ನೊಬ್ಬ ಸ್ಟೂಡೆಂಟ್ಸಿಗೆ ಅಫೆಕ್ಟ್ ಆಗುತ್ತೆ ಅದು. ನೇಮಕಾತಿ ಆಗೋಕ್ಕೆ ಮುಂಚೆ ಇನ್ನೊಬ್ಬರು ನೋಟಿಫಿಕೇಷನ್ಸ್ ಆದಾಗ ಇವರು ಬೇಕು ಅಂತಂದರೆ ಬೇರೆಯವರಿಗೆ ನೋ ಕೋರ್ಟ್ ಅಂತ ಹೋದರೆ at least it will take time sir. ಏನಿಲ್ಲ, ಜಸ್ಟಿಸ್ ಸಿಗಲ್ಲ ಅಂತಲ್ಲ, ಬಟ್ ಆದರೆ ನಮಗೆ ಸರ್ಕಾರದ ಮೇಲೆ ಏನೋ ಒಂದು ಭರವಸೆ ಇತ್ತು, ಏನೋ ಐದು ವರ್ಷ ಮಾಡ್ತಾರೆ ಅಂತೇಳಿ. ಇಷ್ಟೆಲ್ಲ ಹೋರಾಟ ಮಾಡಿದ್ರು, ಇಷ್ಟೆಲ್ಲ ಎಚ್ಚರಿಕೆ ಕೊಟ್ಟರು ಕೂಡ ಬೇಕು ಅಂತ ನೀವು ತ್ರೀ ಇಯರ್ಸ್ ಮಾಡಿದೀರ ಅಂತಂದರೆ ಇವರು ಸುತ್ತ ಸರ್ ಆ್ಯಕ್ಚುಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸರ್ ಕರೆಕ್ಟ್ ಇದ್ದಾರೆ. ಅವರ ಸುತ್ತಮುತ್ತ ಇರೋ ಅಧಿಕಾರಿಗಳು ಇದ್ದಾರಲ್ಲ ಸರ್, ಆ್ಯಕ್ಚುಲಿ ಅವರು ಸರಿ ಇಲ್ಲ. ಮತ್ತು ಯಾವ ಮಿನಿಸ್ಟರ್ ಸಚಿವರು ಅಂತ ಹೇಳ್ತೀನಲ್ಲ ಸರ್, ಯಾರೂ ಸರಿ ಇಲ್ಲ ಸಚಿವರು ಫಸ್ಟು. ಯಾಕೆಂದರೆ ಒಂದು ಆ ಡಿಪಾರ್ಟ್ಮೆಂಟಲ್ಲಿ ಇಲಾಖೆವಾರು ಏನು ಇದ್ದಾರಲ್ಲ ಸಚಿವರು, ಅದ್ರ ಡಿಪಾರ್ಟ್ಮೆಂಟಲ್ಲಿ ಏನು ಆಗ್ತಾ ಇದೆ ಅಂತಲೇ ಗೊತ್ತಿರಲ್ಲ ಅವರಿಗೆ.
ಅಲ್ಲ, ಗ್ರೌಂಡ್ ಲೆವೆಲಲ್ಲಿ ಒಂದಷ್ಟು ರಿಪೋರ್ಟ್ಗಳನ್ನು ತಗೊಳ್ಳುವಂಥದ್ದೇ ಆ ಸಚಿವರು ಈ ಲೆವೆಲಲ್ಲಿ ಆಗುವಂಥದ್ದಾಗತ್ತೆ. ಆದರೆ ರಿಪೋರ್ಟ್ಗಳನ್ನೇ ಕೊಡುವಂಥದ್ರಲ್ಲಿ ಎಡವಿದ್ರ ಸಚಿವರು ಅಥವಾ ಸ್ಥಳೀಯ ಶಾಸಕರು ಸರ್ಕಾರಕ್ಕೆ ಕೊಡುವಂತಹ ಸಂದರ್ಭದಲ್ಲಿ ಹೇಗೆ ಇದನ್ನು ಯಾವ ರೀತಿಯಾಗಿ ಹೇಳ್ತೀರಿ ಅಂತ?
ಸರ್, ಈಗ ಸಚಿವರಿಗೆ ಅವ್ರದ್ದೇ ಪರ್ಸ್ನಲ್ ಇಂಟ್ರೆಸ್ಟ್ ಜಾಸ್ತಿ ಇರುತ್ತೆ ಸರ್. ಇಲ್ಲಿ almost personal interest ninety percent ಇದ್ದರೆ ಇವರು ಪಬ್ಲಿಕ್ ವರ್ಕ್ ಬರೀ ಟೆನ್ ಪರ್ಸೆಂಟ್ ಮಾಡ್ತಾರೆ. ಅದು ಹಂಗಿರ್ಬಾರ್ದು ಸರ್. ಪರ್ಸ್ನಲಿ ಅಟ್ಲೀಸ್ಟ್ ಒಂದು ಟೆನ್ ಪರ್ಸೆಂಟ್ ಇದ್ದು ನೈಂಟಿ ಪರ್ಸೆಂಟ್ ಪಬ್ಲಿಕ್ ವರ್ಕ್ಗೆ, ಪಬ್ಲಿಕ್ಗೆ ಅಂತ. ಯಾಕೆಂದರೆ ಒಬ್ಬ ಸಚಿವರು ಅಂತಂದರೆ ಇಡೀ ರಾಜ್ಯಕ್ಕೆ ಸರ್, ಒಂದು ಕಾನ್ಸ್ಟಿಟ್ಯೂನ್ಸಿಗೆ ಸೀಮಿತ ಅಲ್ಲ ಅದು. ಬರೀ ಅವ್ರ ರಾಜ್ಯದವ್ರು ಬಂದ ಅವ್ರ ಅವ್ರ ಕಾನ್ಸ್ಟಿಟ್ಯೂನ್ಸಿಯವ್ರು ಬಂದಾಗ ಕೊಡೋಷ್ಟು ಪ್ರಿಫರೆನ್ಸು ಇಡೀ ರಾಜ್ಯದ ಜನತೆಗೆ ಯಾರು ಬಂದರೂ ಅಷ್ಟೇ ಪ್ರಿಫರೆನ್ಸ್ ಕೊಡಬೇಕು. ಯಾಕೆಂದರೆ ನಾನು ಮೆಜಾರಿಟಿ ನೋಡಿ, ಇವಾಗ ಎಲ್ಲೇ ಹೋಗಿ ಸರ್, ಯಾವುದೇ ಎಮ್ ಎಲ್ ಎ ಮಿನಿಸ್ಟರ್ಸ್ ಹತ್ರ ಹೋಗಿ ಅವ್ರ ಕಾನ್ಸ್ಟಿಟ್ಯೂನ್ಸಿ ಹತ್ರ, ಅವ್ರ ಕಾನ್ಸ್ಟಿಟ್ಯೂನ್ಸಿ ಅಂತ ಅಂದರೆ ಏನೋ ಒಳ್ಳೆ ಒಂದು ಅವ್ರದ್ದೇ ಫ್ಯಾಮಿಲಿಯನ್ನು ಸ್ವಂತ ಫ್ಯಾಮಿಲಿ ಥರ ಟ್ರೀಟ್ ಮಾಡ್ತಾರೆ. ಅದು ಅದಾಗಬಾರ್ದು ಸರ್. ಯಾಕೆಂದರೆ ಒಬ್ಬರು ಸಚಿವರು ಅಂತಂದರೆ ಇಡೀ ರಾಜ್ಯದ್ದು ರಾಜ್ಯಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕು. ಯಾವುದೇ ಮೂಲೆಯಿಂದ ಬಂದರೆ ಅವರು ಕಷ್ಟ ಇದ್ದರೆ ಮಾತ್ರ ಸಚಿವರ ಹತ್ರ ಬರ್ತಾರೆ, ಇಲ್ಲ ಒಬ್ಬ ಸಿ ಸಿ ಎಮ್ ಹತ್ರ ಬರ್ತಾರೆ. ಇಲ್ಲಿ ಒಬ್ಬರು ಇಬ್ಬರು ಬಂದಿಲ್ಲ ಸರ್. ಇಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು ಅವರ ಅಳಲನ್ನ ಕೇಳಿಕೊಂಡು ರಾಜ್ಯಕ್ಕೆ ಮನವಿ ಮಾಡೋದ್ರ ಮುಖಾಂತರ ಶಾಂತಿಯುತ ಪ್ರತಿಭಟನೆ ಮಾಡಿರೋದು. ಇಷ್ಟೆಲ್ಲ ಮಾಡಿದ್ರೂ ಕೂಡ ನೀವು ಸರ್ಕಾರ ಎಚ್ಚೆತ್ಕೊಂಡಿಲ್ಲ ಅಂತಂದರೆ ಇದು ಮುಂದೆ ಇದು ಕಂಟಿನ್ಯೂ ಆಗುತ್ತೆ ಸರ್. ಹೇಳ್ತಾ ಇದೀನಿ, ಇವಾಗೇನು ನಾವು ಐವತ್ತು ಸಾವಿರ ಜನ ಸೇರಿದ್ವಿ, ನೆಕ್ಸ್ಟ್ ಐದು ಲಕ್ಷ ಅಲ್ಲ ಸರ್, ಹತ್ತು ಲಕ್ಷ ಜನ ಬೇಕಾದ್ರೂ ವಿದ್ಯಾರ್ಥಿಗಳು ನಾನು ಸೇರಿಸ್ತೀವಿ ಸರ್.
ಎಸ್, ಓಕೆ. ಇನ್ನ
ಒಬ್ಬ ವಿದ್ಯಾರ್ಥಿ ಓದ್ತಾ ಇದ್ದಾನಂತಂದರೆ ನೆಟ್ಟು ಮತ್ತು ಸ್ಲೆಟ್ಟು ಮತ್ತು ಪಿ ಎಚ್ ಡಿ ಮಾಡಿದ್ದಾನೆ. ಪಿ ಎಚ್ ಡಿ ಯಾಕೆ ಮಾಡಬೇಕು, ನೆಟ್ ಯಾಕೆ ಕ್ಲಿಯರ್ ಮಾಡಬೇಕು, ಸ್ಲೆಟ್ ಯಾಕೆ ಎಕ್ಸಾಮ್ ಬರೀಬೇಕು? ಇವರು ಸ್ಟೇಟಲ್ಲಿ ಸ್ಲೆಟ್ ಎಕ್ಸಾಮ್ಸ್ ಯಾಕೆ ನಡೆಸ್ತಾರೆ ಹೇಳಿ ಸರ್? ಒಂದು ಕ್ವಾಲಿಫಿಕೇಷನ್ಸ್ ಅಂತಂದರೆ ಗೆಸ್ಟ್ ಲೆಕ್ಚರರ್ಗೆ ಗೆಸ್ಟ್ ಲೆಕ್ಚರರ್ ಯಾವ ರೀತಿ ಇರಬೇಕಂತಂದರೆ ಯು ಜಿ ಸಿ ಗೈಡ್ಲೈನ್ಸ್ ಇರುತ್ತೆ ಸರ್, ಅದನ್ನು ಫಾಲೋ ಮಾಡಬೇಕು. ಅದನ್ನು ಫಾಲೋ ಮಾಡಿಲ್ಲ ಅಂತಂದರೆ ನಮ್ಮ ಕರ್ನಾಟಕದ ಯುವಕರಿಗೆ ಕಾಲೇಜಲ್ಲಿ ಶಿಕ್ಷಣ ಕ್ವಾಲಿಟಿ ಎಜುಕೇಷನ್ಸ್ ಹೆಂಗೆ ಕೊಡ್ತಾರೆ ಹೇಳಿ? ಕ್ವಾಲಿಟಿ ಎಜುಕೇಷನ್ಸ್ ಬೇಕಂತಂದರೆ ಒಳ್ಳೆ ಕ್ವಾಲಿಫೈಡ್ ಇರೋರು ಬೇಕು ಸರ್. ವೆಲ್ ಕ್ವಾಲಿಫೈಡ್ ಇರೋರನ್ನ ಇವ್ರನ್ನು ತೊಗೊಳ್ಳಿ ಅಂತ ಹೇಳ್ಬಿಟ್ಟು ಕೋರ್ಟ್ ಆರ್ಡ್ರ್ ಮಾಡಿದೆ ಅಂತಂದರೆ ಅದನ್ನು ಫಾಲೋ ಮಾಡೋಕ್ಕಾಗಲ್ಲ ಅಂತಂದರೆ ಈಗ ನಾಲ್ಕು ನಾನ್ನೂರ ಮೂವತ್ತು ಕಾಲೇಜಸ್ ಇದೆ sir, first grade colleges.
okay
ಅದರಲ್ಲಿ ಸುಮಾರು ನಾಲ್ಕರಿಂದ ಐದು ಲಕ್ಷ ಜನ ಇದ್ದಾರೆ ವಿದ್ಯಾರ್ಥಿಗಳು. ಆ ನಾಲ್ಕರಿಂದ ಐದು ಲಕ್ಷ ಜನ ವಿದ್ಯಾರ್ಥಿಗಳಿಗೆ ನೀವು ಹತ್ತು ಸಾವಿರ ಜನ ಗೆಸ್ಟ್ ಫ್ಯಾಕಲ್ಟೀಸು ಕ್ವಾಲಿಫೈಡ್ ಇರೋರನ್ನ ಸಿಂಗಲ್ ಬೆಂಚಲ್ಲೂ ಆರ್ಡ್ರ್ ಬಂದಿದೆ ಮತ್ತು ಡಿವಿಷನ್ ಬೆಂಚಲ್ಲೂ ಆರ್ಡ್ರ್ ಬಂದಿದೆ ಅಂತಂದರೆ ಅದನ್ನು ಫಾಲೋ ಮಾಡೋಕ್ಕಾಗಿಲ್ಲ ಅಂತಂದರೆ ಇವ್ರಿಗೆ ನಾವು ಏನು ಹೇಳ್ಬೇಕು ಸರ್? ಇವರಿಗೆ ರಾಜೀನಾಮೆ ಅಲ್ಲ ಸರ್, ನಿಜ ಹೇಳ್ತೀನಿ ಕೇಳಿ, ಪಬ್ಲಿಕ್ಕಲ್ಲಿ ಬೇರೆ ಏನಾದರೂ ಮಾಡ್ಬೇಕು ಸರ್ ಇವರಿಗೆ. ಇವ್ರು ನಿ ಅಷ್ಟು ಅಯೋಗ್ಯ ಅಯೋಗ್ಯ ಸರ್ ಇವರು. ಒಂದು ಎಜುಕೇಷನ್ ಇದ್ದವರೇ ಇವರು ಈ ತ ಈ ರೀತಿ ನಡ್ಕೊತಿದಾರೆ ಅಂತಂದರೆ ಒಬ್ಬ ಸಚಿವರಾಗಿ ಎಷ್ಟು ದುಡ್ಡು ತೊಗೊಂಡಿರ್ಬೋದು ಅಂತ ಇಲ್ಲಿ ತುಂಬ ಜನ ವಿದ್ಯಾರ್ಥಿಗಳು ಕೇಳ್ತಾ ಇರೋ ಸರ್.
ಈಗ ಈಗ
ಅಂದರೆ ಕ್ವಾಲಿಫೈಡ್ ಆಗದೆ ಇರೋರ ಜೊತೆ ಕ್ವಾಲಿಫೈಡ್ ಆಗದೆ ಇರೋರ ಹತ್ರ ಎಷ್ಟು ದುಡ್ಡು ತೊಗೊಂಡಿದ್ದಾರೆ ಅನ್ನೋದು ಇದು ಒಂದು ತನಿಖೆ ಆಗಬೇಕು
ಓಕೆ ಈಗ ಮತ್ತೆ ಈಗ ಒಂದು ವರ್ಷ ಮುಂದುವರಿಸ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿ ಸಿಕ್ಕಿರುವಂಥದ್ದು, ಏನು ಹೇಳ್ತೀರಿ ಈಗ?
ಸರ್. ಯಾವುದೇ ಕಾರಣಕ್ಕೂ ಮುಂದುವರಿಸಬಾರ್ದು ಸರ್. ಈಗ ಇವರಿಗೂ ಫಾರ್ ಎಕ್ಸಾಂಪಲ್ ಇವ್ರು ಎಮ್ ಎಲ್ ಎ ಆಗಿ ಮಿನಿಸ್ಟರ್ಸ್ ಮಿನಿಸ್ಟರ್ ಆಗಿಲ್ಲ ಅಂತಂದರೆ ಇವ್ರನ್ನ ಮುಂದುವರ್ಸೋಕ್ಕಾಗುತ್ತಾ ಸರ್? ಈಗ ಅವರು ಯಾವುದೇ ಕಾರಣಕ್ಕೂ ಈಗ ಒಂದು ಐದು ವರ್ಷ ಟರ್ಮ್ ಇರುತ್ತೆ ಅಂದರೆ ನೆಕ್ಸ್ಟ್ ಎಲೆಕ್ಷನ್ ಇರುತ್ತೆ, ಎಲೆಕ್ಷನಲ್ಲಿ ಅವ್ರು ಸೋತ್ರೆ ತಿರ್ಗಾ ಮತ್ತೆ ಅವ್ನು ಎಮ್ ಎಲ್ ಎ ಆಗಿ ಕಂಟಿನ್ಯೂ ಮಾಡೋಕ್ಕಾಗುತ್ತಾ? ಕೋರ್ಟ್ ಅದೇ ರೀತಿ ಸರ್ ಆರ್ಡ್ರ್ ಮಾಡಿದೆ. ಈಗ ಕೋರ್ಟ್ ಆರ್ಡ್ರನ್ನ ಫಾಲೋ ಮಾಡಬೇಕಾಗಿರೋದು ಅವ್ರ ಅವ್ರ ಕರ್ತವ್ಯ ಸರ್ ಅದು. ಇಲ್ಲ ಅಂತಂದರೆ ಅವ್ರ ಕೈಯಲ್ಲಿ ಆಗಿಲ್ಲ ಅಂತಂದರೆ ರಾಜೀನಾಮೆ ಕೊಡಿ ಬಿಡಿ. ನಾವು ರಾಜೀನಾಮೆ ಕೊಡೋ ತನಕ ಇಡೀ ಚಿಂತಾಮಣಿಯಲ್ಲಿ ಹೋರಾಟ ಮಾಡ್ತೀವಿ ಸರ್ ನಾವು. ಚಿಂತಾಮಣಿಲಿ ಅವರು ಈಗ ಆಲ್ರೆಡಿ ಅವ್ರ ಮನೆ ಮುತ್ತಿಗೆ ಹಾಕಿದ್ರು ಸರ್ ರೀಸೆಂಟಾಗಿ, ಮೊನ್ನೆ ನಿನ್ನೆನೇ ಅವ್ರ ಮನೆ ಮುತ್ತಿಗೆ ಹಾಕಿ ಇಷ್ಟೆಲ್ಲ ಆದರೂ ಕೂಡ ನೀವು ಅವ್ರನ್ನೇ ಕಂಟಿನ್ಯೂ ಮಾಡಿ ಅಂತಂತಂದರೆ ನಿಮ್ಮ ನಿಮ್ಮ ಘನತೆ ಅದರಲ್ಲೇ ಗೊತ್ತಾಗುತ್ತೆ ಸರ್. ನಿಮ್ಮ ಘನತೆ ಗೌರವ ಎಷ್ಟಿದೆ, ಯಾವ ಮಟ್ಟಕ್ಕಿದೆ, ನೀವು ನಿಜವಾಗ್ಲೂ ಕ್ವಾಲಿಫಿಕೇಷನ್ಸ್ ಅಂದರೆ ಎಜುಕೇಷನ್ ನೀವು ಏನೋ ಸರ್ಟಿಫಿಕೇಟ್ ಏನು ದುಡ್ಡು ಕೊಟ್ಟು ಸರ್ಟಿಫಿಕೇಟ್ ತೊಗೊಂಡಿದ್ದೀರಾ ಅನ್ನೋದು ಒಂದು ಡೌಟ್ ಆಗಲಿದೆ. ಮತ್ತು ಈ ಒಂದು ನಾನ್ ಕ್ವಾಲಿಫೈಡ್ ಏನಿದ್ದಾರೆ ಆ ವಿದ್ಯಾರ್ಥಿಗಳ ಕಡೆಯಿಂದ ನೀವು ಎಷ್ಟು ದುಡ್ಡು ಕಲೆಕ್ಟ್ ಮಾಡಿದ್ದೀರಾ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸರ್. ಯಾಕೆಂದರೆ ಇವ್ರ ಮೇಲೆ ತನಿಖೆ ಆಗಬೇಕಾಗುತ್ತೆ ಅದಕ್ಕೆ ಮುಂಚೆ. ಯಾಕೆಂದರೆ ಸರ್ ಸ್ಟೂಡೆಂಟ್ಸೇ ಕಂಪ್ಲೇಂಟ್ ಮಾಡಿದಾರೆ ಅಂತಂದರೆ ಯಾರು ದುಡ್ಡು ಕೊಟ್ಟಿದ್ದಾನೆ ಅವನ್ನ ಇವ್ರ ಹೆಸರು ಪೇಪರಲ್ಲಿ ಹೇಳಿದ್ದಾನೆ ಸರ್. ಇವನು ಅವ್ನು ದುಡ್ಡು ಯಾರು ಇಸ್ಕೊಂಡಿದ್ದಾನೆ, ದುಡ್ಡು ಇಸ್ಕೊಂಡವನೇನು ಹೇಳಿದ್ದಾನೆ, ನಾನು ಎಮ್ ಸಿ ಸುಧಾಕರ್ ಅವ್ರಿಗೆ ದುಡ್ಡು ಕೊಡಬೇಕು, ಅದಕ್ಕೆ ನೀವು ನನಗೆ ದುಡ್ಡು ಕೊಡಿ ಅಂತ ಹೇಳಿ ಅವ್ನು ಕೇಳಿರೋದು ಸರ್.
ಓಕೆ
ಈಗ ಈಗ ಅಲ್ಲಿ ದುಡ್ಡು ಇಸ್ಕೊಂಡಿರೋದಕ್ಕೆ ತಾನೇ ಅಲ್ಲ ಸರ್ ಇವ್ರಿಗೆ ಅವ್ರಿಗೆ ಕೊಡ್ತಾ ಇರೋದು. ದುಡ್ಡು ಇಸ್ಕೊಂಡಿಲ್ಲ ಅಂತಂದರೆ ಈ ವ್ಯಕ್ತಿ ಯಾಕೆ ಅವ್ರನ್ನ ಕಂಟಿನ್ಯೂ ಮಾಡಬೇಕಾಯ್ತು? ಈಗ court order sir, court order ಏನಿದೆ ಅದನ್ನು ನಾವು ಫಾಲೋ ಮಾಡ್ಬೇಕಾದ್ರೆ ನಮ್ಮ ಧರ್ಮ ಸರ್.
ಓಕೆ
ಯಾಕೆಂದರೆ ಕೋರ್ಟ್ ಆರ್ಡ್ರಿಗಿಂತ ನ್ಯಾಯಾಲಯದ ಮುಂದೆ ಯಾರೂ ದೊಡ್ಡವರಲ್ಲ ಸರ್. ಅದ್ರಲ್ಲಿ ಕೊಟ್ಟಿದ್ದಾರೆ ಅಂತಂದರೆ ಸಾವಿರ ಸತಿ ಯೋಚನೆ ಮಾಡ್ಬಿಟ್ಟು ಕೊಟ್ಟಿರ್ತಾರೆ ಜಡ್ಜ್ಮೆಂಟು. ನೂರಾರು ಎಷ್ಟು ಸರ್ ಅದ್ರ ಮೇಲೆ ಕೇಸ್ ಸ್ಟಡೀಸ್ ಎಲ್ಲ ಮಾಡಿ ಜಡ್ಜ್ಮೆಂಟ್ ಬಂದಿರೋದು. ಅದನ್ನು ಫಾಲೋ ಮಾಡಬೇಕಾಗಿರೋದು ಎಲ್ಲರ ಕರ್ತವ್ಯ. ಈವನ್ ಕಮಿಷ್ನರ್ ಕಮಿಷ್ನರ್ ಕೂಡ ಅದ್ರನ್ನ ಏನು ಎಜುಕೇಷನ್ ಕಮಿಷ್ನರ್ ಇದೆ ಆ ಮೇಡಮ್ ಮಂಜುಶ್ರೀ ಮೇಡಮ್ ಕೂಡ ಅದನ್ನೇ ಫಾಲೋ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಆದರೆ ಇವರೇ ಬೇಕು ಅಂತ ಇವ್ರು ಸಚಿವರು ಏನಿದಾರಲ್ಲ, ಉನ್ನತ ಶಿಕ್ಷಣ ಸಚಿವರು ಎಮ್ ಸಿ ಸುಧಾಕರ್, ಇವ್ರು ಬೇಕು ಅಂತ ಮಾಡಿರೋದು ಈ ಕೆಲಸ. ಇದರಲ್ಲಿ ಎಷ್ಟು ದುಡ್ಡು ತೊಗೊಂಡಿದ್ದಾರೆ ಅನ್ನೋದು ತನಿಖೆ ಆಗಬೇಕು. ಮತ್ತು ಯಾವುದೇ ಕಾರಣಕ್ಕೂ ನಾನ್ ಯು ಜಿ ಸಿ ಅವ್ರನ್ನ ಕಂಟಿನ್ಯೂ ಮಾಡಲೇಬಾರ್ದು ಸರ್. ಫಸ್ಟು ಈಗೇನು ಕೌನ್ಸ್ಲಿಂಗ್ ಮಾಡಬೇಕು.
ಓಕೆ
ಕೌನ್ಸ್ಲಿಂಗ್ ಮಾಡ್ತೀನಿ ಅಂತ ಹೇಳಿ ಹದಿನೆಂಟನೇ ತಾರೀಕೆ ನಾವು ಅವ್ರು ಕೌನ್ಸ್ಲಿಂಗ್ ಮಾಡ್ತೀನಿ ಅಂತ ಹೇಳಿದ್ರು. ಇವತ್ತು ಇಪ್ಪತ್ತೊಂಬತ್ತು ಸರ್, ಇನ್ನೂ ಕೌನ್ಸ್ಲಿಂಗ್ ಮಾಡಿಲ್ಲ ಅಂತಂದರೆ ಎಷ್ಟು ದುಡ್ಡು ತೊಗೊಂಡಿದ್ದಾರೆ ಸರ್? ಇದು ಹತ್ತು ಸಾವಿರ ಜನ ಗೆಸ್ಟ್ ಅಂತಂದರೆ ಸುಮಾರು ಆರು ಸಾವಿರ ಜನ ಇದ್ದಾರೆ ನಾನ್ ಕ್ವಾಲಿಫೈಡು, ಐದಿಂದ ಆರು ಸಾವಿರ ಜನ. ನೀವು ಇಮೇಜ್ ಮಾಡ್ಕೊಳ್ಳಿ ಸರ್, ಒಬ್ಬೊಬ್ಬರು ಸುಮಾರು ಏನಿಲ್ಲ ಅಂದರೆ ಅವರು ಈಗಲೂ ಅಷ್ಟೇ ಅವ್ರು ದುಡ್ಡು ಕಲೆಕ್ಟ್ ಮಾಡಿರೋದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ದುಡ್ಡು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ.
ಓಕೆ
ಅಂದರೆ ಇಷ್ಟು ದುಡ್ಡು ಕಲೆಕ್ಟ್ ಮಾಡಿ ಕೋಟಿ ಕೋಟಿ ಇದರಲ್ಲಿ ಆ ಕಡೆ ಗೌರ್ಮೆಂಟ್ ಕಡೆಯಿಂದ ದುಡ್ಡು ಉಳಿಸ್ತಾ ಇದ್ದಾರೆ sir. Guest faculties, permanent faculties ತೊಗೊಳ್ಳಿ ಅಂತೇಳಿ ನಾವು ಹೋರಾಟ ಮಾಡಿದ್ದೀವಿ. ಅದರಲ್ಲಿ ಕೋರ್ಟ್ ಆರ್ಡ್ರ್ ಆರ್ಡ್ರ್ ಇದೆ, ಈಗ ಯು ಜಿ ಸಿ ಕ್ವಾಲಿಫೈಡ್ ಆಗಿರೋರು ತೊಗೊಳ್ಳಿ ಅಂತ ಹೇಳ್ಬಿಟ್ಟು. ನಾನ್ ಕ್ವಾಲಿಫೈಡ್ ಅವ್ರು ನೀವು ಕಂಟಿನ್ಯೂ ಮಾಡಿ ಕಂಟಿನ್ಯೂಷನ್ಸ್ಗೆ ಇವ್ರು ಎಷ್ಟು ಕೋಟಿ ದುಡ್ಡು ತೊಗೊಂಡಿದ್ದಾರೆ ಅನ್ನೋದು ಫಸ್ಟು ಸ್ಪಷ್ಟಪಡಿಸ್ಬೇಕು ಸರ್. ಇದು ಯಾವುದೇ ಕಾರಣಕ್ಕೂ ನಾನು ಹೇಳ್ತೀನಿ ಕೇಳಿ, ಯಾವುದೇ ಕಾರಣಕ್ಕೂ ಅವ್ರನ್ನ ಕಂಟಿನ್ಯೂ ಮಾಡೋದಕ್ಕೆ ಬಿಡಬಾರ್ದು.
ಯಾಕೆಂದರೆ ಇಡೀ ಮಾಧ್ಯಮದವರು ಪ್ರತಿಯೊಬ್ಬರು ಸರ್, ನಾನು ಹೇಳ್ಕೊಳೋದೇನಪ್ಪ ಅಂದರೆ ಇವರು ಮತ್ತು ಇಷ್ಟೆಲ್ಲ ಏನಕ್ಕೆ ಕ್ವಾಲಿಫಿಕೇಷನ್ಸ್ ಏನಕ್ಕೆ ಬರ್ಬೇಕು ಸರ್? ಯು ಜಿ ಸಿ ಯಾಕೆ ಕ್ಲಿಯರ್ ಮಾಡ್ಕೊಬೇಕು? ನೆಟ್ ಎಕ್ಸಾಮ್ ಯಾಕೆ ಬರೀಬೇಕು? ಪಿ ಎಚ್ ಡಿ ಯಾಕೆ ಸರ್? ಏ ಇವನ್ನೆಲ್ಲ ಫಸ್ಟ್ ಇವನ್ನೆಲ್ಲ ತೆಗ್ದ್ಬಿಡ್ಲಿ. ಎಷ್ಟೋ ಜನ ವಿದ್ಯಾ ಅವರು ಸೆ ಇದು ಕ್ವಾಲಿಫೈಡ್ ಆಗಿರೋರು ಏನಂತ ಹೇಳ್ತಾರೆ ಗೊತ್ತಾ ಸರ್? ಅದಕ್ಕೆ ಸುಮ್ಮನೆ ಬೆಂಕಿ ಹಚ್ಚಿ ಬೆಂಕಿ ಹಚ್ಚಬೇಕು ಅಂತ ಹೇಳ್ತಿದ್ದಾರೆ. ಆ ಸರ್ಟಿಫೈ ಸರ್ಟಿಫಿಕೇಟ್ಗೆ ವ್ಯಾಲ್ಯೂನೇ ಇಲ್ವಾ? ಸರ್ಟಿಫಿಕೇಟ್ ಸರ್ ಅವರೇ ಈಗ ಎಮ್ ಸಿ ಸುಧಾಕರ್ ಅವರೇ ಎಕ್ಸಾಮ್ಸ್ಗೆಲ್ಲ ಕಂಪ್ಲೀಟ್ ಆದಮೇಲೆ ಆ ನೆಟ್ ಅವು ಆ ಸರ್ಟಿಫಿಕೇಟ್ ಅವರೇ ಹೋಗಿ ಕೊಟ್ಟಿರ್ತಾರೆ ಸರ್ ಅವರಿಗೆ. ಸಿ ಎಮ್ ಕಡೆಯಿಂದ P H D certificate issue ಮಾಡಿರ್ತಾರೆ ಸರ್.
ಓಕೆ,
ಅದಕ್ಕೆ ವ್ಯಾಲ್ಯೂನೇ ಇಲ್ಲ ಅಂತ ಕೇಳ್ತಿದ್ದಾರೆ ಸರ್ ಇವತ್ತು ಎಷ್ಟೋ ಜನ ಕ್ವಾಲಿಫೈಡ್ ಆಗಿರೋರು. ಇಪ್ಪತ್ತು ಸಾವಿರ ಜನ ಕ್ವಾಲಿಫೈಡ್ ಆಗಿರೋದಿದ್ದಾರೆ. ಇಷ್ಟು ಜನ ಇಷ್ಟು ಇಪ್ಪತ್ತು ಸಾವಿರ ಜನ ಇದ್ರೂ ಇವ್ರು ಇಷ್ಟು ಬೇಜವಾಬ್ದಾರಿ ಥರದಿಂದ ನಡ್ಕೊತಾ ಇದ್ದಾರೆ ಅಂತಂದರೆ ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ ಸರ್. ನಾವು ಅವ್ರನ್ನ ರಾಜೀನಾಮೆಗೆ ಒತ್ತಾಯ ಮಾಡಿ ಚಿಂತಾಮಣಿಯಲ್ಲಿರ್ಬೋದು, ಇಡೀ ರಾಜ್ಯಾದ್ಯಂತ ನಾವು ಪ್ರತಿಭಟನೆ ಮಾಡ್ತೀವಿ
ಎಸ್. ಕೊನೆಯದಾಗಿ ಈ ಮೂಲಕ ಸರ್ಕಾರಕ್ಕೆ ಏನು ಹೇಳಲಿಕ್ಕೆ ಬಯಸ್ತೀರಿ ಅನ್ನೋ?
ಸರ್. ರಾಜ್ಯದ ಯುವಕರು ತುಂಬ ಸೀರಿಯಸ್ ಆಗಿ ತೊಗೊಂಡಿದ್ದಾರೆ. ಯಾಕೆ ಅಂತಂದರೆ ಸುಮಾರು ಕಳೆದ ಐದಾರು ವರ್ಷದಿಂದ ಯಾವುದೇ ನೇಮಕಾತಿ ಆಗಿಲ್ಲ. ಕಾಂಗ್ರೆಸ್ ಸರ್ಕಾರ ಬರೋಕ್ಕೆ ಮುಂಚೆ ಎರಡು ಲಕ್ಷ ಒಂದು ಬಂದಿದ್ದು ಒಂದೇ ವರ್ಷದಲ್ಲಿ ಒಂದು ಲಕ್ಷ ನೇಮಕಾತಿ ಮಾಡ್ತೀನಿ, ಒಂದು ಲಕ್ಷ ವೇಕೆನ್ಸಿ ನಾವು ನೋಟಿಫಿಕೇಷನ್ ಮಾಡ್ತೀನಿ ಅಂತ ಹೇಳಿದರು. ಅದು ಎರಡೂವರೆ ವರ್ಷ ಆಗ್ತಾ ಇದೆ, ಒಂದೇ ಒಂದು ನೋಟಿಫಿಕೇಷನ್ಸ್ ಆಗಿಲ್ಲ. ಮ್ಯಾಕ್ಸಿಮಮ್ ಒಂದು ಐದು ಸಾವಿರ ವೇಕೆನ್ಸಿ ಫಿಲ್ ಆಗಿದ್ರೆ ಹೆಚ್ಚು ಸರ್. ಈ ಕೂಡಲೇ ಸರ್ಕಾರ ನೆಕ್ಸ್ಟು ಒನ್ ಇಯರಲ್ಲಿ ಒಂದು ಲಕ್ಷ ವೇಕೆನ್ಸಿ ಏನಿದೆ ಅದು ಈವೆಂಟ್ ಆಫ್ ಕ್ಯಾಲೆಂಡ್ರ್ ಮುಖಾಂತರ ಒಂದು ಟೈಮ್ ಟೇಬಲ್ ಇರಬೇಕು ಸರ್. ಪ್ರತಿಯೊಂದು ನೋಟಿಫಿಕೇಷನ್ ಪ್ರತಿ ಒಂದು ನೋ ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ ನೋಟಿಫಿಕೇಷನ್ ಮಾಡ್ಬೇಕು ಸರ್. ಟೀಚರ್ಸ್ ವೇಕೆನ್ಸಿ ಎಪ್ಪತ್ತು ಸಾವಿರದ ಏಳ್ನೂರ ಇಪ್ಪತ್ತೇಳು ಹುದ್ದೆ ಖಾಲಿ ಇದೆ. ಅದಾದಮೇಲೆ ಒಂದು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ more than twenty thousand vacancy ಇದೆ. ಟೋಟಲ್ ವೇಕೆನ್ಸಿ ಏನು ಎರಡು ಲಕ್ಷದ ಎಪ್ಪತ್ತಾರು ಸಾವಿರದ ಮುನ್ನೂರ ಎಪ್ಪತ್ತ ತ್ರೀ ಹಂಡ್ರೆಡ್ ಎರಡು ಲಕ್ಷದ ಎಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತಾರು ವೇಕೆನ್ಸಿ ಏನಿದೆ ಸರ್ ಟೋಟಲ್ ವೇಕೆನ್ಸಿ, ಅದರಲ್ಲಿ at least one third of the vacancy ಈ ಕೂಡಲೇ ಫಿಲ್ ಮಾಡಬೇಕು. ಮತ್ತು ವಯೋಮಿತಿ ಸರ್ ಕಣ್ ಕಡಾಖಂಡಿತವಾಗಿ ಕನಿಷ್ಠ ಐದು ವರ್ಷ ವಯೋಮಿತಿ ಹೆಚ್ಚಿಸಬೇಕು. ಅದಾದಮೇಲೆ ಪಿ ಸಿ ವಯೋಮಿತಿ sir, S C S T O B ಸಿಗೆ ಮತ್ತು ಜನರಲ್ ಮೆರಿಟ್ಗೆ S C S T O B ಸಿಗೆ ತರ್ಟಿ ತ್ರೀ ಇಯರ್ಸು, ಜನರಲ್ ಮೆರಿಟ್ಗೆ ತರ್ಟಿ ಇಯರ್ಸು, ಅದನ್ನು ಹೆಚ್ಚಿಸಲೇಬೇಕು ಸರ್. ಯಾಕೆ ಅಂತಂದರೆ ವಿದ್ಯಾರ್ಥಿಗಳು ಇವತ್ತು ಸಾವಿರಾರು ಜನ ವಿದ್ಯಾರ್ಥಿಗಳು ಹಗಲು ರಾತ್ರಿ ಕಷ್ಟಪಟ್ಟು ಓದ್ತಾ ಇದ್ದಾರೆ. ಅವ್ರಿಗೆ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗಬಾರ್ದು. ಇದೇನಾದರೂ ಆಯ್ತಂತಂದರೆ ವಿದ್ಯಾರ್ಥಿಗಳೆಲ್ಲ ಹೇಳ್ತಾ ಇದ್ದೀನಿ ಸರ್, ಮೊನ್ನೆ ಏನು ಐವತ್ತು ಸಾವಿರ ಜನ ಸೇರಿದ್ರು, ನೆಕ್ಸ್ಟು ಲಕ್ಷಾಂತರ ವಿದ್ಯಾರ್ಥಿಗಳು, ಅವಾಗಲೇ ಹೇಳಿದೆ ಸರ್ ನಾನು ಐದು ಲಕ್ಷ ವಿದ್ಯಾರ್ಥಿಗಳು ಸೇರ್ತಾರೆ ಅಂತ ಹೇಳ್ಬಿಟ್ಟು ಐದು ಲಕ್ಷ ಜನ ವಿದ್ಯಾರ್ಥಿಗಳು ಅವ್ರ ಜೊತೆ ಪೇರೆಂಟ್ಸ್ ಸೇರಿ ಈ ಸರಿ ಹೋರಾಟ ಮಾಡ್ತೀವಿ ಸರ್.
ಎಸ್, ಧನ್ಯವಾದ.
ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ. ಇದು ಮೊನ್ನೆ ಎಚ್ಚರಿಕೆ ಕೊಟ್ಟಿದ್ದೀವಿ ಸರ್ಕಾರ, ಇನ್ನಾದರೂ ಹೇಳ್ತೀನಿ ಇದನ್ನು ಎಚ್ಚೆತ್ಕೊಂಡು ನಮ್ಮ ಬೇಡಿಕೆನ ಈಡೇರಿಸಿಲ್ಲ ಅಂತಂದರೆ ಮುಂದಿನ ಎಲೆಕ್ಷನ್ ಎಲ್ಲ ಯಾವುದೇ ಎಲೆಕ್ಷನ್ ಇದ್ದರೂ ವಿದ್ಯಾರ್ಥಿಗಳು ಬೈಕಾಟ್ ಮಾಡ್ಬೇಕಂತ ಹೇಳ್ತಿದ್ದಾರೆ. ಆದರೆ ಅದಕ್ಕೆ ಮುಂಚೆ ಎಚ್ಚೆತ್ಕೊಂಡ್ರೆ ತುಂಬ ಒಳ್ಳೆಯದು ಸರ್ಕಾರ. ಇಲ್ಲ ಅಂತಂದರೆ ವಿದ್ಯಾರ್ಥಿಗಳನ್ನ, ಯೂತ್ಸ್ನ ಯಾವತ್ತೂ ಆಗಲಿ, ಯಾವುದೇ ಸರ್ಕಾರ ಆಗಿರ್ಬೋದು, ಯಾವುದೇ ಯಾವುದೇ ರಾಜ್ಯ ಇರ್ಬೋದು, ಯಾವುದೇ ದೇಶ ಇರ್ಬೋದು, ಎದುರಾಕೊಂಬಾರ್ದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ
ಓಕೆ, ಮೊನ್ನೆ ನಡೆದಂತಹ ಪ್ರತಿಭಟನೆಗೆ ಮತ್ತೆ ಮುಂದೆ ನಡೆಯುವಂತಹ ಹೋರಾಟಕ್ಕೂ ಕೂಡ ಭಾಗಿಯಾಗುವಂತಹ ಅಭ್ಯರ್ಥಿಗಳಿಗೆ ಈ ಮೂಲಕ ನೀವು ಕೊನೆಯದಾಗಿ ಏನು ಹೇಳಲಿಕ್ಕೆ ಬಯಸ್ತೀರಿ?
ಸರ್.
ವಿದ್ಯಾರ್ಥಿಗಳಲ್ಲಿ ಅಂದರೆ ತಾಳ್ ತಾಳ್ಮೆ ಕಳ್ ಕಳ್ಕೊಂಬಾರ್ದು, ಶಾಂತಿಯುತವಾಗಿ ಪ್ರತಿಭಟನೆ ಮಾಡಬೇಕು. ನಮ್ಮ ಸಮಸ್ಯೆ ಬಗೆಹರಿಬೇಕಂತಂದರೆ ಶಾಂತಿಯಿಂದನೇ ಹೋರಾಟ ಮಾಡಬೇಕು, ಶಾಂತಿಯುತವಾಗಿ ಹೋರಾಟ ಮಾಡಬೇಕು. ಯಾಕೆ ಅಂತಂದರೆ ಯಾವುದೂ ಅಷ್ಟೇ, ನಮ್ಮ ನೀವು ನೋಡಬೇಕು, ವೈಲೆನ್ಸ್ ನಾನ್ ವೈಲೆನ್ಸ್ ಬಂದಾಗ ವೈಲೆನ್ಸಿಂದ ಯಾವುದೂ ಅಚೀವ್ ಮಾಡೋಕ್ಕಾಗಲ್ಲ ಸರ್. ಅಂದರೆ ನಾ ವೈಲೆನ್ಸಿಂದ ಯಾವುದೂ ಅಚೀವ್ ಮಾಡೋಕ್ಕಾಗಲ್ಲ. ಪೀಸ್ ಆ್ಯಂಡ್ ನಾನ್ ವೈಲೆನ್ಸು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದರೆ ಯಾರಿಗೂ ಏನೂ ಆಗಬಾರ್ದು. ಯಾಕೆಂದರೆ ನಿಮ್ಮನ್ನು ನಂಬ್ಕೊಂಡು ನಿಮ್ಮ ತಂದೆ ತಾಯಿ ಪೇರೆಂಟ್ಸ್ ಇದ್ದಾರೆ. ಆ ಪೇರೆಂಟ್ಸು ಮತ್ತು ನಿಮ್ಮದು ಒಂದೇ, ಯಾ ಪ್ರತಿಯೊಬ್ಬರಿಗೂ ಒಂದೇ ಲೈಫ್ ಇರುತ್ತೆ ಸರ್. ಅವು ಭವಿಷ್ಯ ತುಂಬ ಇಂಪಾರ್ಟೆಂಟು. ಮತ್ತು ಏನಪ್ಪ ಅಂತಂದರೆ ಈ ಒಂದು ಜಾಬ್, ಗೌರ್ಮೆಂಟ್ ಜಾಬ್ ಏನು ಬರ್ತಿದ್ದಾರೆ ಅವರಿಗೆ ತುಂಬ ಪೇಷನ್ಸ್ ಅನ್ನೋದು ತುಂಬ ಇಂಪಾರ್ಟೆಂಟು. ಈ ಒಂದು ಎಕ್ಸಾಮ್ಸ್ಗೆ ನಾವು ಕರೆ ಕೊಟ್ಟಾಗ ನೆಕ್ಸ್ಟ್ ಎಲ್ಲ ವಿದ್ಯಾರ್ಥಿಗಳು ಪ್ರತಿಯೊಬ್ಬರು ನಿಮ್ಮ ಪೇರೆಂಟ್ಸ್ ಕರ್ಕೊಂಡು ಬನ್ನಿ, ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡೋಣ. ಯಾವುದೇ ಕಾರಣಕ್ಕೂ ಸರ್ಕಾರ ನಮ್ಮ ಬೇಡಿಕೆ ಈಡೇರಿಸೋವರೆಗೂ ನಾವು ಶಾಂತಿಯುತವಾಗಿ ಹೋರಾಟ ಮಾಡಿ ನಮ್ಮ ಬೇಡಿಕೆ ಈಡೇರಿಸ್ಕೊಬೇಕಷ್ಟೇ ಹೊರತು ಎಲ್ರಿಗೂ ಒಳ್ಳೆಯದಾಗಲಿ. ಈ ಒಂದು ಹೋರಾಟಕ್ಕೆ ಭಾಗವಹಿಸಿರೋದು ಮತ್ತು ಎಲ್ಲ ವಿದ್ಯಾರ್ಥಿಗಳ ಪರವಾಗಿ Karnataka T V ನಮ್ಮ ಜೊತೆ ಇದೆ. ಏಕೆಂದರೆ ಪ್ರತಿದಿನ ಪ್ರತಿಯೊಂದು ಹೋರಾಟಕ್ಕೂ ಅವ್ರು ನಮ್ಮ ಜೊತೆ ಬೆಂಬಲವಾಗಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳು Karnataka T V ಬೆಂಬಲಿಸಿ ಮತ್ತು ವಿದ್ಯಾರ್ಥಿಗಳು ಅಂತಲ್ಲ, ಇಡೀ ಸಮಸ್ತ ಕರ್ನಾಟಕ ಜನತೆ Karnataka T ವಿಗೆ ಒಂದು ಬೆಂಬಲ ನೀಡಿ ಅಂತ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you sir.
Okay, thank you sir. ನಿಮ್ಮ ಹೋರಾಟಕ್ಕೂ ಕೂಡ ಆದಷ್ಟು ಬೇಗ ಜಯ ಸಿಗಲಿ ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀವಿ. ಇದಿಷ್ಟು ಕಾಂತ್ ಕುಮಾರ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಮನೋಜ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ನಿಮ್ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.